ಗದಗ ಜಿಲ್ಲಾ ಮಟ್ಟದ ಸರ್ಕಾರಿ ನೌಕರರ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳ ಸಮಾರಂಭ. ಸರ್ಕಾರದ ಯೋಜನೆಗಳನ್ನು ಹಾಗೂ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಸಮರ್ಪಕವಾಗಿ ಅನುಷ್ಠಾನ ತರುವಲ್ಲಿ ಸರ್ಕಾರಿ ನೌಕರರ ಪಾತ್ರ ಮಹತ್ವದ್ದಾಗಿದೆ. ನೌಕರರು ಕ್ರೀಡಾ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ತಮ್ಮ ಮಾನಸಿಕ ಹಾಗೂ ದೈಹಿಕ ಆರೋಗ್ಯವನ್ನು ಕಾಪಾಡಿಕೊಂಡಾಗ ಮಾತ್ರ ಸರಿಯಾಗಿ ಕಚೇರಿ ಕೆಲಸ ನಿರ್ವಹಿಸಲು ಅವರಿಗೆ ಸಾಧ್ಯವಾಗುತ್ತದೆ ಎಂದು ವಿಧಾನ ಪರಿಷತ್ ಶಾಸಕ ಎಸ್ವಿ ಸಂಕನೂರ ತಿಳಿಸಿದರು. ನಗರದ ಕೆಎಚ್ ಪಾಟೀಲ ಜಿಲ್ಲಾ ಕ್ರೀಡಾಂಗಣದಲ್ಲಿ ಶನಿವಾರ ಗದಗ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಜಿಲ್ಲಾ ಶಾಖೆ ಗದಗ ಇವರ ಸಹಯೋಗದಲ್ಲಿ 2025-26ನೇ ಸಾಲಿನ ಸರ್ಕಾರಿ ನೌಕರರ ಕ್ರೀಡಾ ಮತ್ತು ಸಾಂಸ್ಕೃತಿಕ ಹಬ್ಬ ಗದಗ ಜಿಲ್ಲಾ ಮಟ್ಟದ ಸರ್ಕಾರಿ ನೌಕರರ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳ ಸಮಾರಂಭವನ್ನು ಉದ್ಘಾಟಿಸಿ ಕ್ರೀಡಾ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಸರ್ಕಾರಿ ನೌಕರರಿಗೆ ಈ ಕ್ರೀಡಾ ಉತ್ಸವವು ಒಂದು ಸಂತಸದ ಅವಕಾಶವನ್ನು ಕೊಟ್ಟಿದೆ. ಕ್ರೀಡೆಯಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಪಾಲ್ಗೊಳ್ಳುವಿಕೆ ಮುಖ್ಯವಾಗಿದೆ ಎಂದರು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಬಸವರಾಜ ಬಳ್ಳಾರಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಗದಗ ಬೆಟಗೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಅಕ್ಬರಸಾಬ ಬಬರ್ಜಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರೋಹನ್ ಜಗದೀಶ್, ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಬಿಬಿ ಅಸೂಟಿ, ಜಿಲ್ಲಾ ಪಂಚಾಯತ್ ಉಪಕಾರ್ಯದರ್ಶಿ ಸಿಆರ್ ಮುಂಡರಗಿ, ಎಸ್ಎನ್ ಬಳ್ಳಾರಿ, ರಾಜು ಕುರಡಗಿ, ಪ್ರೇಮನಾಥ ಗರಗ, ರವಿ ಗುಂಜೀಕರ್, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಶಾಖೆಯ ಗೌರವಾಧ್ಯಕ್ಷ ಡಿಎಸ್ ತಳವಾರ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಹಾಗೂ ತಾಲೂಕಾ ಘಟಕಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು, ಗಣ್ಯರು ಹಾಜರಿದ್ದರು.
ಇರ್ತಕ್ಕಂಥ ಗದಗ ಜಿಲ್ಲೆ ಇವತ್ತು ಒಂದು ವಿಶಿಷ್ಟವಾಗಿರ್ತಕ್ಕಂಥದ್ದು ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮ ಏನಂತಂದ್ರೆ ಕ್ರೀಡಾ ಹಾಗೂ ಸಾಂಸ್ಕೃತಿಕ ಹಬ್ಬ ಅನ್ನತಕ್ಕಂಥ ಒಂದು ವಿಶಿಷ್ಟ ವಿನೂತನವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಈಗಾಗಲೇ ಎಲ್ಲ ರೀತಿ ಇರ್ತಕ್ಕಂಥ ಸಿದ್ಧತೆಯನ್ನ ಕೂಡ ನಾವು ಈಗಾಗಲೇ ಮಾಡ್ಕೊಂಡು ತಮಗೆಲ್ಲರೂ ಗೋಚರಿಸ್ತಾ ಇದೆ. ಸೊ ವಿಶೇಷವಾಗಿ ಏನಂತಂದ್ರೆ ಈಗಾಗಲೇ ಸಂಬಂಧಪಟ್ಟಂತೆ ನಮ್ಮ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ರೋಹನ್ ಸಾಹೇಬರ ನೇತೃತ್ವದೊಳಗೆ ಈ ಸಭೆಯನ್ನು ಪೂರ್ವ ಸಭೆ ಮಾಡಿ ಎಲ್ಲ ರೀತಿಯಾಗಿರ್ತಕ್ಕಂಥ ನೌಕರರು ಭಾಗವಹಿಸಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ಇವತ್ತು ಎಲ್ಲರೂ ಕೂಡ ಉಪಸ್ಥಿತರಿದ್ದಾರೆ. ಸೊ ಇಂತಹ ಸಂದರ್ಭದಲ್ಲಿ ನಾವು ಸಾಂಸ್ಕೃತಿಕವಾಗಿರ್ತಕ್ಕಂಥದ್ದು ಒಂದು ಕ್ರೀಡಾ ಕೂಟಗಳನ್ನ ಹಮ್ಮಿಕೊಳ್ಳೋದಕ್ಕೆ ಸಾಕಷ್ಟು ಸಿದ್ಧತೆಗಳನ್ನ ಈಗಾಗಲೇ ಮಾಡ್ಕೊಂಡಿದ್ದೀವಿ. ಏನಂತಂದ್ರೆ ಈಗಾಗಲೇ ಕ್ರೀಡಾಕೂಟಗಳನ್ನ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳನ್ನ ತೀರ್ಪುಗಾರನ್ನ ಕೂಡ ನೇಮಕ ಮಾಡಲಾಗಿದೆ. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಎಲ್ಲ ಒಂದು ನೌಕರರಿಗೆ ಯಾರು ಸುಮಾರು 1206 ಆನ್ಲೈನ್ ಅಲ್ಲಿ ಈಗಾಗಲೇ ರಿಜಿಸ್ಟ್ರೇಷನ್ ಅನ್ನು ಮಾಡ್ಕೊಂಡಿದ್ದಾರೆ. ಸೊ ಅದ್ರ ಜೊತೆಗೇನೆ ಸಾಕಷ್ಟು ಈಗಾಗಲೇ ವಿಶೇಷವಾಗಿ ಇನ್ನೂ ಸಾಕಷ್ಟು ಜನ ನಮ್ಮ ನೌಕರರು ಬರಬೇಕಾಗಿದೆ. ಕಾರಣ ಏನಂತಂದ್ರೆ ಇವತ್ತು ಶಿಕ್ಷಣ ಇಲಾಖೆಯ ಒಂದು ಪಾಲಕರ ಮತ್ತು ಪೋಷಕರ ಸಭೆಯನ್ನ ಬಹುಶಃ ಮಾನ್ಯ ಜಿಲ್ಲಾಧಿಕಾರಿಗಳು ಮುಂದುವರಿಸಬೇಕಂತೇಳಿ ವಿನಂತಿ ಮಾಡ್ಕೊಂಡಾಗ ಅವರು 5ನೇ ತಾರೀಕು ನಿಗದಿಪಡಿಸಿದ್ರು. ಆದರೂ ಕೂಡ ಇಲಾಖೆಯ ಒಂದು ಕಾರ್ಯಚಟುವಟಿಕೆ ಅಂತೇಳಿ ಶಿಕ್ಷಣ ಇಲಾಖೆಯ ಇರ್ತಕ್ಕಂಥ ನೌಕರ ಬಾಂಧವರು ಇವತ್ತು ಭಾಗವಹಿಸಲಿಕ್ಕೆ ಆಗವಾಗಿಲ್ಲ. ಅವರು ಕೂಡ 12 ಗಂಟೆ ನಂತರ ಅವರ ಪಾಲಕರ ಸಭೆಯನ್ನು ಮುಗಿಸಿ ಮತ್ತೆ ಈ ಸಭೆಯಲ್ಲಿ ಕೂಡ ಆಗಮಿಸ್ತಕ್ಕಂಥದ್ದು, ಕ್ರೀಡಾಕೂಟಗಳಲ್ಲಿ ಕೂಡ ಭಾಗವಹಿಸ್ತಿದ್ದಾರೆ. ಸುಮಾರು 2000ಕ್ಕಿಂತ ಹೆಚ್ಚು ನಮ್ಮ ನೌಕರರು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸೊ ವಿಶೇಷವಾಗಿ ಈಗಾಗಲೇ ಸಾಕಷ್ಟು ರೀತಿಯೊಳಗೆ ವ್ಯವಸ್ಥೆ ಮಾಡ್ಕೊಂಡಾಗಿದೆ. ಬೆಳಗಿನ ಉಪಹಾರ ಇರ್ಬೋದು, ಮಧ್ಯಾಹ್ನದ ಊಟ ಇರ್ಬೋದು, ಮತ್ತು ಜೊತೆಗೆ ನಮ್ಮ ಜಿಲ್ಲಾಧಿಕಾರಿಗಳ ಕನಸು ಬಹುಶಃ ಈ ಮೊನ್ನೆ ದಿನ ಸಮೀಕ್ಷೆ ನಡೆದಂತ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆದಂತ ಸಂದರ್ಭಗಳಲ್ಲಿ ಗದಗ ಜಿಲ್ಲೆಯ ಅತ್ಯುನ್ನತ ಸ್ಥಾನಕ್ಕೆ ನಾವು ಇರ್ಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥ ನಮ್ಮೆಲ್ಲ ಗಣಿತದಾರರು, ಸೂಪರ್ವೈಸರ್ ಎಲ್ಲರಿಗೂ ಕೂಡ ಇಲಾಖೆಯಲ್ಲಿರ್ತಕ್ಕಂಥ ನೌಕರರಿಗೆ ಒಂದು ಊಟದ ವ್ಯವಸ್ಥೆಯನ್ನು ಕೂಡ ಮಾನ್ಯ ಗೌರವಾನ್ವಿತ ಜಿಲ್ಲಾಧಿಕಾರಿಗಳು ವಿಶೇಷವಾಗಿ ಏನಂತಂದ್ರೆ ಅದಕ್ಕೆ ಬೆಳದಿಂಗಳ ಊಟ ಅನ್ನುವಂತ ಒಂದು ವಿನೂತನ ಹೆಸರನ್ನ ಕೊಡೋದ್ರ ಜೊತೆಗೆ ಅದರ ಜೊತೆಗೆ ಇದನ್ನು ಕೇವಲ ಊಟ ಕೊಟ್ಟರೆ ಸಾಲದು, ಅವರಿಗೆ ಮನೋರಂಜನೆ ಕೂಡ ಬೇಕಾಗ್ತದೆ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಇವತ್ತು ಸಂಜೆ 5 ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ತಮ್ಮ ಮುಂದೆ ಕಾಣಿಸ್ತಾ ಇದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಜರುಗ್ತದೆ. ಸ್ಥಳೀಯವಾಗಿರ್ತಕ್ಕಂಥ ವಿವಿಧ ಏನು ಕಲಾ ತಂಡಗಳು ಕೂಡ ಆಗಮಿಸ್ತಾ ಇದ್ದಾರೆ. ಜೊತೆಗೆ ಶಿವರಾಮ್ ಕಾಸರ್ ಅವರು ಕೂಡ ಇದಕ್ಕೆ ಬರ್ತಾ ಇದ್ದಾರೆ. ಜೊತೆಗೆ ಅವ್ರ ತಂಡ ಬರ್ತಾ ಇದೆ. ಒಟ್ಟಾರೆಯಾಗಿ ನಮ್ಮೆಲ್ಲ ನೌಕರರು ಏನಂತಂದ್ರೆ ಇವತ್ತು 3 ಮತ್ತು 4ನೇ ತಾರೀಕಿಗೆ ಸಾಕಷ್ಟು ಉತ್ಸಾಹದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಜೊತೆಗೆ ಎಲ್ಲರೂ ಕೂಡ ಖುಷಿಯಾಗಿರ್ಬೇಕು ಅಂತಕ್ಕಂಥದ್ದು. ಯಾಕಂದ್ರೆ ನಮ್ಮ ಸರ್ಕಾರಿ ನೌಕರಿಗೆ ಸಾಕಷ್ಟು ತಮ್ಮದೇ ಆಗಿರ್ತಕ್ಕಂಥ ಒತ್ತಡಗಳು ಸಾಕಷ್ಟು ಇರ್ತವೆ. ಅದರಲ್ಲಿ ಕೂಡ ಅವ್ರು ತುಂಬಾ ಖುಷಿಯಾಗಿರ್ಬೇಕು ಅಂತಕ್ಕಂಥದ್ದು ಉದ್ದೇಶ ಆಗಿರೋದ್ರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಎಲ್ಲ ರೀತಿ ಇರ್ತಕ್ಕಂಥ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಈಗಾಗಲೇ ನಮ್ಮ ಸಂಕನೂರ್ ಸಾಹೇಬರು ಕೂಡ ಸೊ ಅದೇ ರೀತಿ ಇರ್ತಕ್ಕಂಥ ರೀತಿಯೊಳಗೆ ನಮ್ಮ ಸಂಕನೂರ್ ಸಾಹೇಬರು ಕೂಡ ಸಾಕಷ್ಟು ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಜೊತೆಗೆ ಅಷ್ಟಲ್ಲೇ ಈ ಕಾರ್ಯಕ್ರಮ ಬಹಳಷ್ಟು ಅಚ್ಚುಕಟ್ಟು ಆಗ್ಬೇಕಂತೇಳಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಸಾಹೇಬರಾಗಿರ್ತಕ್ಕಂಥ ಎಚ್.ಕೆ. ಪಾಟೀಲ್ ಸಾಹೇಬರು ಕೂಡ ಸಾಕಷ್ಟು ಮಾರ್ಗದರ್ಶನ ಮಾಡಿ ಅವರೇ ಸ್ವತಃ ದಿನಾಂಕವನ್ನು ಕೂಡ ಕೊಟ್ಟಿದ್ರು. ಆದ್ರೆ ಅನಿವಾರ್ಯ ಕಾರಣದಿಂದ ಕೆಲಸದ ಒತ್ತಡದಲ್ಲಿ ಅವರು ವಿವಿಧ ಸಭೆಗಳ ಸಮಾರಂಭಗಳಿಂದ ಅವ್ರು ಬರ್ಲಿಕ್ಕಾಗಿಲ್ಲ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾವು ನೆನೆಸ್ತಾ ಸ್ಮರಿಸ್ತಾ ಅವರ ಮಾರ್ಗದರ್ಶನದಲ್ಲಿ ಕೂಡ ಇವತ್ತು ನಡೀತಾ ಇದೆ. ಸೊ ಒಟ್ಟಾರೆಯಾಗಿ ಈ ವೇದಿಕೆ ಇರ್ತಕ್ಕಂಥ ಎಲ್ಲ ಗಣ್ಯರ ಇಚ್ಛೆಯಂತೆ ಬಹುಶಃ ನಮ್ಮ ಈ ಸಂಘಟನೆ ಬಗ್ಗೆ ಹೇಳ್ಬೇಕಂತಂದ್ರೆ ನಮ್ಮೆಲ್ಲ ಜಿಲ್ಲೆಯ ಪದಾಧಿಕಾರಿಗಳು, ನಮ್ಮ ಗೌರವಾಧ್ಯಕ್ಷ ಹಿಡ್ಕೊಂಡು ಆದಿಗಳು ಹಿಡ್ಕೊಂಡು ಎಲ್ಲ ತಾಲೂಕು ಅಧ್ಯಕ್ಷಗಳು, ಎಲ್ಲ ಪದಾಧಿಕಾರಿಗಳು ಸಾಕಷ್ಟು ನನಗೆ ಸಾಥನ್ನ ಕೊಟ್ಟೋದ್ರ ಮುಖಾಂತರವಾಗಿ ಈ ಕಾರ್ಯಕ್ರಮವನ್ನ ಯಶಸ್ಸುಗೊಳಿಸಬೇಕು, ಎಲ್ಲ ಕ್ರೀಡೆಗಳು ಚೆನ್ನಾಗಿ ಆಗ್ಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಾವೆಲ್ಲರೂ ಕೂಡ ಸರ್ಕಾರಿ ನೌಕರಿ ಕ್ರೀಡಾ ಮನೋಭಾವನೆಯಿಂದ, ಸ್ಪರ್ಧಾ ಮನೋಭಾವನೆಯಿಂದ ನಾವೆಲ್ಲರೂ ಯಶಸ್ವಿಗೊಳಿಸೋಣ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂಥ ಸರ್ವರಿಗೂ ಕೂಡ ನಾನು ವಿಶೇಷವಾಗಿ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತಾ ನಾನೆಲ್ಲ ಹೆಸರನ್ನು ತೆಗೆದುಕೊಳ್ಳೋಕೆ ಹೋಗುತ್ತೇನೆ. ಈ ವೇದಿಕೆಯಲ್ಲಿರ್ತಕ್ಕಂಥ ಸರ್ವರಿಗೂ ಕೂಡ ವಂದನೆಗಳನ್ನು ಸಲ್ಲಿಸಿ ಇಂತಹ ಒಂದು ಕಾರ್ಯಕ್ರಮಗಳು ಪದೇ ಪದೇ ನಡೀಬೇಕನ್ನುವಂಥದ್ದು ಉದ್ದೇಶ. ಜೊತೆಗೆ ಮುಂಬರುವಂತಹ ದಿನಗಳಲ್ಲಿ ಇವತ್ತು ಕೇವಲ ಜಿಲ್ಲಾ ಮಟ್ಟದ ನಡೀತಾ ಇದ್ದಾವೆ ಕ್ರೀಡಾಕೂಟಗಳು, ಸಾಂಸ್ಕೃತಿಕ ಸ್ಪರ್ಧೆಗಳು. ಆದರೆ ಇಲ್ಲಿವರೆಗೂ ಕೂಡ ನಮ್ಮ ರಾಜ್ಯದಲ್ಲಿ ಗದಗ ಜಿಲ್ಲೆಯಲ್ಲಿ ರಾಜ್ಯ ಮಟ್ಟದ ಕ್ರೀಡಾಕೂಟಗಳು ಸರ್ಕಾರಿ ನೌಕರರು ನಡೆದಿಲ್ಲ. ಆದ್ರೆ ಮುಂಬರುವಂತಹ ದಿನಗಳಲ್ಲಿ ರಾಜ್ಯ ಒಂದು ಸರ್ಕಾರಿ ನೌಕರರ ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನು ಕೂಡ ನಾವು ರಾಜ್ಯಾಧ್ಯಕ್ಷರ ಮನವೊಲಿಸಿ ಇಲ್ಲಿ ಕರೆತರ್ತಕ್ಕಂಥ ಕೆಲಸವನ್ನು ಕೂಡ ನಾವೆಲ್ಲರೂ ಮಾಡೋಣ. ಈ ಮುಖೇನವಾಗಿ ಗದಗ ಜಿಲ್ಲೆಯನ್ನ ಇಡೀ ರಾಜ್ಯಕ್ಕೆ, ಅಂದ್ರೆ ಇಲ್ಲಿರ್ತಕ್ಕಂಥ ಕ್ರೀಡಾ ಮೈದಾನಗಳಿರ್ಬೋದು, ಇಲ್ಲಿರ್ತಕ್ಕಂಥ ಒಂದು ಕ್ರೀಡೆಗೆ ಒಂದು ಅವಕಾಶಗಳಿರ್ಬೋದು, ಸ್ಪರ್ಧೆಗಳಿಗೆ ಅವಕಾಶ ಇರ್ಬೋದು, ಸಾಕಷ್ಟಿದ್ದಾವೆ. ಹಾಗಾಗಿ ಅದೇ ರೀತಿಯಾಗಿ ತಾವೆಲ್ಲರೂ ಕೂಡ ಭಾಗವಹಿಸಿದ್ರಿ, ಇನ್ನೂ ಹೆಚ್ಚಿನ ರೀತಿಯಾಗಿ ಭಾಗವಹಿಸಿರಿ. ಸಂಜೆ ಕೂಡ ನಿಮ್ಮ ಕುಟುಂಬ ಸಮೇತ ಬರ್ಬೇಕಂತೇಳಿ ಎಲ್ಲರಿಗೂ ವಿನಂತಿಯನ್ನು ಮಾಡ್ತಾ ನಾನು ಈ ವೇದಿಕೆಗೆ ಆಸೀನರಾಗಿರ್ತಕ್ಕಂಥ ಸರ್ವರಿಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸಾಲಿನ ಸರ್ಕಾರಿ ನೌಕರರ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಹಬ್ಬಕ್ಕೆ ಚಾಲನೆ ಸಿಗ್ತಾ ಇದೆ. ಚಪ್ಪಾಳೆ ಮೂಲಕ ನಾವೆಲ್ಲರೂ ಕಾರ್ಯಕ್ರಮದಲ್ಲಿ ಭಾಗಿಯಾಗೋಣ. ಈ ಒಂದು ಸಾಲಿನ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಚಟುವಟಿಕೆಗಳು ಧ್ವಜಾರೋಹಣ ಕಾರ್ಯಕ್ರಮ ಮೂಲಕ ಮಾನ್ಯ ಶಾಸಕರು ಮಾನ್ಯ ಶ್ರೀ SV Sankanur sir, ಮಾನ್ಯ ಜಿಲ್ಲಾಧಿಕಾರಿಗಳಾದ ಮಾನ್ಯ ಶ್ರೀ CN Sridhar sir, police ವರಿಷ್ಠಾಧಿಕಾರಿಗಳಾದ ಮಾನ್ಯ ಶ್ರೀ ರೋಹನ್ ಜಗದೀಶ್ ಸರ್, ಉಳಿದ ಅತಿಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇದು ಕ್ರೀಡೆ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗೆ ಚಾಲನೆ ನೀಡಬೇಕಾಗಿ ಕೇಳ್ಕೊತಾ ಇದ್ದೀನಿ. ಈಗ ಜಿಲ್ಲಾಧಿಕಾರಿಗಳ ಮಾನ್ಯ ಶ್ರೀ CN Sridhar sir, ಮಾನ್ಯ ಶ್ರೀ SV Sankanur sir, ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಮಾನ್ಯ ಶ್ರೀ ರೋಹನ್ ಜಗದೀಶ್ ಸರ್ ಕ್ರೀಡಾ ಜ್ಯೋತಿಯನ್ನ ಸ್ವೀಕರಿಸ್ತಾ ಇದ್ದಾರೆ. ಓಕೆ ಸರ್, ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆ ಅನುಷ್ಠಾನ ಅಧ್ಯಕ್ಷರಂತ ಮಾನ್ಯ ಶ್ರೀ BB Asud sir, ಮಾನ್ಯ ಜಿಲ್ಲಾಧಿಕಾರಿ CN Sridhar sir, police ವರಿಷ್ಠಾಧಿಕಾರಿ ರೋಹನ್ ಜಗದೀಶ್ ಸರ್, ಉಳಿದೆಲ್ಲ ಅತಿಥಿಗಳ ಸಮ್ಮುಖದಲ್ಲಿ ಸಸಿಗೆ ನೀರಿನ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ಸಿಗ್ತಾ ಇದೆ.
ಇವತ್ತು KH Patil ಕ್ರೀಡಾಂಗಣದಲ್ಲಿ ಸಾಂಸ್ಕೃತಿಕ ಸ್ಪರ್ಧೆಯ ಈ ಕಾರ್ಯಕ್ರಮದಲ್ಲಿ ಇದನ್ನು ಆಚರಿಸ್ತಾರ, ಯಾಕೆ ಇದನ್ನ ಇಲ್ಲಿ ಹಮ್ಮಿಕೊಂಡಿದ್ದಾರೆ ಅನ್ನೋದನ್ನು ತಾವೆಲ್ಲ ಅರ್ಥೈಸ್ಕೊಂಡಿರಂತ ನಾನು ಭಾವಿಸ್ತಾ ಇದ್ದೇನೆ. ಯಾಕಂದ್ರೆ ಸಾಮಾನ್ಯವಾಗಿ ಈ ರೀತಿಯ ಕ್ರೀಡಾಕೂಟಗಳು ಶಾಲೆ ಕಾಲೇಜುಗಳಿಗೆ ವಿದ್ಯಾರ್ಥಿಗಳಿಗಾಗಿ ಏರ್ಪಡಿಸ್ತಾರೆ. ಸರ್ಕಾರಿ ನೌಕರ ಸಂಘ ಸರ್ಕಾರಿ ನೌಕರರಿಗೆ ಯಾಕೆ ಇದನ್ನ ಏರ್ಪಡಿಸಿದ್ದಾರೆ? ಸರ್ಕಾರದ ಉದ್ದೇಶ ಏನಪ್ಪ ಅಂತಂದ್ರೆ, ರಾಜ್ಯ ಸರ್ಕಾರಿ ನೌಕರ ಸಂಘದವರು ಕೂಡ, ರಾಜ್ಯ ಸರ್ಕಾರಿ ನೌಕರರು ಕೂಡ ಆರೋಗ್ಯವಂತರಾಗಿರ್ಬೇಕು. ಯಾಕಂದ್ರೆ ರಾಜ್ಯ ಸರ್ಕಾರಿ ನೌಕರರು ಸರ್ಕಾರದ ಎಲ್ಲ ಯೋಜನೆಗಳನ್ನ ಜಾರಿ ತರರು, ಸಮರ್ಪಕವಾಗಿ ಜಾರಿ ತರರು ರಾಜ್ಯ ಸರ್ಕಾರಿ ನೌಕರರು ಸರ್ಕಾರದ ಎಲ್ಲ ಅಭಿವೃದ್ಧಿ ಚಟುವಟಿಕೆಗಳಲ್ಲಿ ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸೋರು ಇವತ್ತು ರಾಜ್ಯ ಸರ್ಕಾರಿ ನೌಕರರು. ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರು ಆರೋಗ್ಯವಂತರಿದ್ದಾಗ ಮಾತ್ರ ಈ ಎಲ್ಲ ಯೋಜನೆಗಳನ್ನ ಸಮರ್ಪಕವಾಗಿ ಜನರಿಗೆ ತಲುಪಿಸ್ಲಿಕ್ಕೆ ಸಾಧ್ಯ ಅದ. ಸರ್ಕಾರ ಏನು ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಹಮ್ಮಿಕೊಂತಾರೆ, ಅವೆಲ್ಲವುಗಳನ್ನು ಯಶಸ್ವಿಗೊಳಿಸಲಿಕ್ಕೆ ಸಾಧ್ಯ ಅದ. ಹಾಗಾಗಿ ಆ ಒಂದು ಪ್ರಮುಖವಾದಂತಹ ಉದ್ದೇಶ ಇಟ್ಕೊಂಡು ಇವತ್ತು ಸರ್ಕಾರದವರು ಮತ್ತು ರಾಜ್ಯ ಸರ್ಕಾರಿ ನೌಕರರ ಸಂಘ ಜಂಟಿಯಾಗಿ ಎಲ್ಲ ಜಿಲ್ಲಾ ಸ್ಥಳದಲ್ಲೂ ಈ ರೀತಿಯ ಕ್ರೀಡಾಕೂಟಗಳನ್ನು ಇವತ್ತು ಏರ್ಪಡಿಸ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ರಾಜ್ಯ ಸರ್ಕಾರಿ ಎಲ್ಲ ನೌಕರ ಬಾಂಧವರು, ಎಲ್ಲ ನನ್ನ ಸಹೋದರ ಸಹೋದರಿಯಲ್ಲಿ ವಿನಂತಿ ಮಾಡ್ಕೋತೀನಿ. ಮುಖ್ಯವಾದದ್ದು ಏನಪ್ಪ ಅಂದ್ರೆ, ನೀವೊಂದು ತಿಳ್ಕೋಬೇಕು, ಇಡೀ ನಿಮ್ಮ ಕುಟುಂಬ ನಿಮ್ಮ ಮೇಲೆ ಅವಲಂಬಿಸಿದೆ. ನಿಮಗೇನೋ ಆರೋಗ್ಯದೊಳಗೆ ಏರುಪೇರಾದ್ರೆ, ತೊಂದರೆಗಳಾದ್ರೆ ಅದು ಇಡೀ ಕುಟುಂಬಕ್ಕೆ ತೊಂದರೆ ಆಗ್ತದ. ಇದು ಬಹಳ ಮುಖ್ಯ. ಮನುಷ್ಯನಿಗೆ ಆರೋಗ್ಯ ಮುಖ್ಯ. ಆರೋಗ್ಯ ಸರಿ ಇದ್ರೆ ಏನಾದರೂ ಜೀವನದೊಳಗೆ ಸಾಧನೆ ಮಾಡಬಹುದು. ಹಾಗಾಗಿ ಸಾಕಷ್ಟು ಗಾದೆ ಮಾತುಗಳದಾವ. ಆರೋಗ್ಯ ಸಂಪತ್ತಿಗಿಂತ ಮಿಗಿಲಾದ ಸಂಪತ್ತಿಲ್ಲ ಅಂತ ಹೇಳ್ತೀವಿ ನಾವು. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ ನಾವು. Sound mind in a sound body ಅಂತ ಹೇಳ್ತೀವಿ ನಾವು. ಹಾಗಾಗಿ ನಮ್ಮ ಆರೋಗ್ಯವನ್ನು ಉಳಿಸಿಕೊಳ್ಳಿಕ್ಕೆ ನಾವೆಲ್ಲರೂ ಕೂಡ ಪ್ರತಿದಿನ ಕನಿಷ್ಠ ಪಕ್ಷಕ್ಕೆ ಒಂದು ತಾಸಾದರೂ ಕೂಡ ನೀವು ಕ್ರೀಡಾ ಚಟುವಟಿಕೆಗಳಿಗೆ ಭಾಗವಹಿಸೋದು ಬಹಳ ಅವಶ್ಯ ಅದ. ಪ್ರತಿದಿನ ಕ್ರೀಡಾ ಚಟುವಟಿಕೆಗಳು ಭಾಗವಹಿಸ್ಲಿಕ್ಕೆ ಆಗುದಿಲ್ಲ ಅಂದ್ರೂ ಕೂಡ ಪ್ರತಿದಿನ ವಾಕಿಂಗ್ ಮಾಡ್ರಿ, ವ್ಯಾಯಾಮ ಮಾಡ್ರಿ, ಯೋಗ ಮಾಡ್ರಿ. ಅದರಿಂದ ಆರೋಗ್ಯ ಸಂಪತ್ತನ್ನು ಹೆಚ್ಚಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತದ. ಸಾಕಷ್ಟು ಕಲಿಯುವುದ ನಾವು. ಇವತ್ತು ಶಿಸ್ತು ಇರ್ಬೋದು, ಒಗ್ಗಟ್ಟು ಇರ್ಬೋದು, ಸ್ಪರ್ಧಾತ್ಮಕ ಮನೋಭಾವ ಇರ್ಬೋದು, ಕ್ರೀಡಾ ಮನೋಭಾವ ಇರ್ಬೋದು, ಇವೆಲ್ಲವುಗಳನ್ನ ಕಲೀಲಿಕ್ಕೆ ಸಾಧ್ಯ ಅದ. ಇದೀಗ ಬಳ್ಳಾರಿಯವರು ಪ್ರಾಸ್ತಾವಿಕವಾಗಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಮಾತು ಹೇಳಿದರು. ನಾ ಅದನ್ನ ಎಲ್ಲಾ ವೇದಿಕೆಯೊಳಗೆ ಹೇಳ್ತಾ ಇದ್ದೀನಿ, ಸದನದೊಳಗೂ ಕೂಡ ನಾ ಹೇಳ್ತಾ ಇದ್ದೀನಿ, ಮುಖ್ಯಮಂತ್ರಿಗಳ ಗಮನಕ್ಕೆ ನಾವು ತಂದಿದ್ವಿ. ಇವತ್ತು ನಮ್ಮ ರಾಜ್ಯದೊಳಗೆ ತಮಗೆಲ್ಲ ಗೊತ್ತಿದ್ದ ಸಂಗತಿ, 2,84,000 ಹುದ್ದೆಗಳು ನಿವೃತ್ತಿಯಾದಂಥ ಖಾಲಿಯಾದಂಥ ಹುದ್ದೆಗಳಿದಾವೆ. ಅವೆಲ್ಲರ ಭಾರ ಇವತ್ತು ನೀವೇನು ಕಾರ್ಯ ಮಾಡ್ತಿದ್ದೀರಿ ನಿಮ್ಮ ಮ್ಯಾಗದ. ಬಹಳ ಹೆಚ್ಚಿನ ಒತ್ತಡದೊಳಗೆ ನೀವು ಕೆಲಸ ಮಾಡ್ಲಿಕ್ಕತ್ತೀರಿ.
ನನಗೆ ಗೊತ್ತುಂಟು, ನೀವು ಕಚೇರಿ ಬರಬೇಕಾದ್ರೆ ಮುಂಜಾನೆ ನೀವು 9 ಗಂಟೆಗೆ ನೀವು ಊಟದ್ದು ಎಲ್ಲ ವ್ಯವಸ್ಥೆ ಮಾಡಿಕೊಂಡು 9ಕ್ಕೆ ಮನೆ ಬಿಟ್ರೆ ನೀವು 10 ಗಂಟೆಗೆ ನೀವು ತಲುಪ್ತೀರಿ. ಮುಂಜಾನೆ 9 ಗಂಟೆಗೆ ಮನೆ ಬಿಟ್ಟು ರಾತ್ರಿ 9 ಗಂಟೆಗೆ ನೀವು ತಲುಪೋದು. ಯಾಕಂತಂದ್ರೆ ಬೆಂಗಳೂರಿನಿಂದ ಮಾಹಿತಿ ಕೇಳ್ತಾರೆ, 5 ಗಂಟೆಗೆ ಬರ್ತದ. ರಾತ್ರಿ 9 ಆಗಲಿ 10 ಆಗಲಿ ಮಾಹಿತಿ ಕಳಿಸಿ ನೀವು ಮನೆಗೆ ಹೋಗ್ಬೇಕು. ಸರ್ಕಾರದ ಯೋಜನೆಗಳ ಸಂಖ್ಯೆ ಬಹಳ ಆಗ್ಲಿಕ್ಕತ್ತದ, ಬಹಳಷ್ಟು ಒತ್ತಡದ. ಈ ಒತ್ತಡದ ಮಧ್ಯದೊಳಗೆ ಯಾರು ಕೆಲಸ ಮಾಡ್ತಾರೋ ಸಾಮಾನ್ಯವಾಗಿ ಇವತ್ತು ಅವ್ರಿಗೆ ಬರುದೇನು ಮೊದಲಪ್ಪ ಅಂದ್ರೆ ಬ್ಲಡ್ ಪ್ರೆಷರ್ ಬರ್ತದೆ, BP ಬರ್ತದೆ. ಹಾಗೆ ಅದು ಮುಂದುವರೆದು ಶುಗರ್ ಪೇಷಂಟ್ ಆಗ್ತೀರಿ, ಹೃದಯದ ರೋಗಗಳು ಬರ್ತದೆ, ಕಿಡ್ನಿ ರೋಗಗಳು ಬರ್ತದ. ಇವೆಲ್ಲ ರೋಗ ರುಜಿನಗಳಿಂದ ಬರುವುದು ಒತ್ತಡದ ಮೂಲಕ. ಹಾಗಾಗಿ ಈ ಒತ್ತಡದಿಂದ ನೀವು ದೂರ ಉಳಿಬೇಕಾದ್ರೆ, ಆರೋಗ್ಯವಂತರಾಗಿರ್ಬೇಕಾದ್ರೆ ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ ಪ್ರತಿದಿನ ದಯವಿಟ್ಟು 1 ತಾಸು ಕ್ರೀಡಾ ಚಟುವಟಿಕೆಯೊಳಗೆ ವ್ಯಾಯಾಮ ಮಾಡಬಹುದು, ಧ್ಯಾನ ಮಾಡಿ, ಯೋಗ ಮಾಡಿ. ಖಂಡಿತವಾಗಿ ನೀವು ಒತ್ತಡದಿಂದ ಮುಕ್ತರಾಗಲಿಕ್ಕೆ ಸಾಧ್ಯದ ಅನ್ನೋ ಮಾತನ್ನ ಈ ಸಂದರ್ಭದೊಳಗೆ ನಾ ಹೇಳ್ತಾ, ಇವತ್ತು ವಿಶೇಷವಾಗಿ ಜಿಲ್ಲಾ ಘಟಕದ ಎಲ್ಲ ಪದಾಧಿಕಾರಿಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕಂತಂದ್ರೆ ನಾ ಬರ್ತಾ ಹೊರಗಡೆ ಬೇರೆ ಬೇರೆ ಸ್ಟಾಲ್ಗಳನ್ನು ಮಾಡಿರಿ ನೀವು, ಅದು ಕೃಷಿಕರಿಗಿರ್ಬೋದು, ಬೇರೆ ಬೇರೆ ಇಲಾಖೆಯ ಸ್ಟಾಲ್ಗಳನ್ನು ಮಾಡಿರಿ. ಇದು ವಿಶೇಷ ಈ ವರ್ಷ ನೀವು ಮಾಡಿದ್ದು. ಹಾಗಾಗಿ ಈ ಕಾರ್ಯಕ್ರಮವನ್ನು ಬಹಳ ವ್ಯವಸ್ಥಿತ ರೀತಿಯೊಳಗ ಶಿಸ್ತಿನಿಂದ ಏನು ಕಾರ್ಯಕ್ರಮ ಹಮ್ಮಿಕೊಂಡಿರಿ, ಎಲ್ಲ ಸಂಘಟಕರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸ್ತಾ, ಕೊನೆಯದಾಗಿ ನಾ ಹೇಳೋದೇನಪ್ಪ ಅಂದ್ರೆ, ಇವತ್ತು ಜಿಲ್ಲಾ ಮಟ್ಟದ ಸ್ಪರ್ಧೆಯೊಳಗೆ ನೀವ್ಯಾರು ವಿಜೇತರಾಗ್ತೀರಿ, ಖಂಡಿತವಾಗಿ ರಾಜ್ಯ ಮಟ್ಟದೊಳಗ ನೀವು ಭಾಗವಹಿಸಬೇಕಾಗ್ತದ. ಹಾಗಾಗಿ ಬೇರೆ ಬೇರೆ ಕ್ರೀಡೆಯೊಳಗ ರಾಜ್ಯದ ಮಟ್ಟದೊಳಗೆ ನೀವು ಭಾಗವಹಿಸಿ ಗದಗಿನ ಕೀರ್ತಿಯನ್ನ ತರಬೇಕು ಅಂತ ತಿಳ್ಕೊಂಡು ನಾ ಹೇಳ್ತಾ, ಇವತ್ತು ಕ್ರೀಡೆ ಒಂದೇ ಅಲ್ಲ, ಕ್ರೀಡೆಯ ಜೊತೆಗೆ ಇವತ್ತು ಸಾಂಸ್ಕೃತಿಕ ಆ ಸ್ಪರ್ಧೆಗಳನ್ನು ಕೂಡ ಇಲ್ಲಿ ಏರ್ಪಡಿಸೋದು ಬಹಳ ಸಂತೋಷದ ಸಂಗತಿ. ಯಾಕಂದ್ರೆ ದೇವರು ಪ್ರತಿಯೊಬ್ಬನ ಕಡೆಗೆ ಒಂದು ಕಲೆಯ ಒಂದು ಸಾಮರ್ಥ್ಯವನ್ನು ಕೊಟ್ಟು ಕಳಿಸಿರ್ತಾನೆ. ಅದು ನಾಟಕ ಕಲೆ ಇರ್ಬೋದು, ಸಂಗೀತ ಇರ್ಬೋದು, ನೃತ್ಯ ಇರ್ಬೋದು, ಒಂದು ಭಾಷಣ ಕಲೆ ಇರ್ಬೋದು. ಮನುಷ್ಯನ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳಿಕ್ಕೆ ಇವೆಲ್ಲ ಅನುಕೂಲ ಆಗ್ತದೆ. ಹಾಗಾಗಿ ಇವತ್ತು ಸಂಗೀತ ಸ್ಪರ್ಧೆ, ಸಾಂಸ್ಕೃತಿಕ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮದೊಳಗ ನೀವೆಲ್ಲ ಭಾಗವಹಿಸಿ, ಮತ್ತು ಇವತ್ತೇನು ಇವತ್ತು ದೈಹಿಕ ಉಪನ್ಯಾಸಕರು ಒಂದದ, ಅವರು ನಿರ್ಣಾಯಕರು ಕೂಡ ಇದ್ದಾರೆ. ಆ ನಿರ್ಣಾಯಕರು ಏನ್ ನಿರ್ಣಯ ಕೊಡ್ತಾರ, ಆ ನಿರ್ಣಯಕ್ಕೆ ಬದ್ಧರಾಗಿ ತಲೆವಾಗಿ ನೀವು ನಡ್ಕೋಬೇಕಂತ ತಿಳ್ಕೊಂಡು ಹೇಳ್ತಾ, ಒಟ್ಟಾರೆ 2 ದಿನಗಳವರೆಗೆ ಇಲ್ಲಿ ನಡೀತಕ್ಕಂಥ ಒಂದು ಕ್ರೀಡಾಕೂಟ, ಸಾಂಸ್ಕೃತಿಕ ಸ್ಪರ್ಧೆ ಯಶಸ್ವಿಯಾಗಿ ಜರಲಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ತಿಳ್ಕೊಂಡು ಹೇಳ್ತಾ, ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ವಂದಿಸಿ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ನಮಸ್ಕಾರಗಳು.
ಇದೊಂದು ರೆಡಿ ಮಾಡಬೇಕು, ಬರೀ ಇದೇ ಇರ್ತದೆ. ಇದು ಒಂದು ಧಾವಂತದ ಜೀವನ. ಯಾಕಂತ ಹೇಳಿದ್ರೆ we are part of the system. ಏನು ಸರ್ಕಾರದ ಆಶೋತ್ತರ ಇರ್ತದೆ ಅಥವಾ ಅದರದ ಧ್ಯೇಯೋದ್ದೇಶ ಇರುತ್ತೆ, ಅದನ್ನ ಜನರಿಗೆ ತಲುಪಿಸೋಕೆ ನಾವೊಂದು ಕೊಂಡಿ. ಸೊ ಇದು ಜನರಿಗೆ ತಲುಪಿಸ್ಬೇಕಂದಾಗ ಈ ನಾಳೆ ಅನ್ನೋದಕ್ಕೆ ಬೆಲೆ ಕಡಿಮೆ. ಈಗ ಈಗ ಅಂದ್ರೆ ಈಗಲೇ ಹಿಂಗೆ ಇರ್ತದೆ ನಮ್ಮ ಒತ್ತಡದ ಜೀವನ. ಮತ್ತೆ ಇನ್ನು ನಮ್ಮಲ್ಲಿ ನಾವು ಈ ಕಡೆ ಇದ್ದೀವಿ, ಅದರಿಂದ ನಮ್ಗೆ ಸ್ವಲ್ಪ ಕಷ್ಟ ಬರೀ ಹೇಳೋದಷ್ಟೇ ಇರ್ತದೆ, ಬಂದ್ ಮಾಡೋರ್ ಕಷ್ಟ ತುಂಬಾ ಇರ್ತದೆ. ಯಾಕಂತ ಹೇಳಿದ್ರೆ ನಮಗೆ ಮೇಲಿನ ಒತ್ತಡ ಇದೆ ಅಂತ ಹೇಳಿ ನಾವು ಇನ್ನೇನಿಲ್ಲ, ನಮ್ಗೆಲ್ಲ ಫುಟ್ ಸೋಲ್ಜರ್ಸ್ ನೀವೇ. ಏನ್ ಸರ್ಕಾರಿ ನೌಕರರು ಎಲ್ಲ ಇರ್ತಾರೆ, ಸ್ಟಾಫ್ ಇರ್ತಾರೆ ನಮ್ಮ ಆಫೀಸಲ್ಲಿ, ಎಲ್ಲರೂ ನಮ್ಗೆ ಅವರೇ ನಮ್ಮ ಫುಟ್ ಸೋಲ್ಜರ್ಸ್. ಫುಟ್ ಸೋಲ್ಜರ್ಸ್ ಇಲ್ಲದೆ ಯಾವ ಯುದ್ಧನೂ ಗೆದ್ದಿದ್ದು ಇಲ್ಲ, ಯಾವ ಯುದ್ಧನೂ ನಡ್ಸೋಕ್ಕಾಗೋದಿಲ್ಲ. ಸೊ ನಾವೀಗ ಅಡ್ಮಿನಿಸ್ಟ್ರೇಷನ್ ಯುದ್ಧದಲ್ಲಿ ನಮ್ಮ ಫುಟ್ ಸೋಲ್ಜರ್ಸ್ಗಳ ಸಾಥ್ ಇಲ್ಲದೆ ನಾವೇನು ಮಾಡೋಕ್ಕಾಗಲ್ಲ. ಈ ಒಂದು ರೀತಿಯಾಗಿ ನಮ್ಮ ಧಾವಂತದ ಜೀವನದಲ್ಲಿ ಸರ್ಕಾರವು ನಮಗೆ ಒಂದು ಕ್ರೀಡೋತ್ಸವನ ಮಾಡ್ಕೊಳ್ಳೋಕೆ ಅವಕಾಶ ಕೊಟ್ಟಿದೆ. ಅಂದ್ರೆ ಸರ್ಕಾರಕ್ಕೂ ಯಾವುದೋ ಒಂದು ಮೂಲೆಯಲ್ಲಿ ಅರಿವಿದೆ, ನಾವು ಇವರಿಗೆಲ್ಲ ಇಷ್ಟು ಒತ್ತಡದಲ್ಲಿ ಕೆಲಸ ಮಾಡಿಸ್ತಾ ಇರ್ತೇವೆ, ಅವ್ರಿಗೂ ಒಂದು ಮನಸ್ಸು ಉಲ್ಲಾಸ ಆಗುವಂತ ಒಂದು ಕಾರ್ಯಕ್ರಮ ಮಾಡ್ಕೊಳ್ಳೋಕೆ ಅವಕಾಶ ಕೊಡ್ಬೇಕಂತ ಹೇಳಿ ಪ್ರತಿ ಜಿಲ್ಲೆಯಲ್ಲೂ ಕ್ರೀಡೋತ್ಸವ ಮಾಡಕ್ಕೆ ಅವಕಾಶ ಕೊಟ್ಟಿದೆ. ಹಂಗೆ ಈ ದಿನ ನಮ್ಮ ಗದಗಲ್ಲಿ ಮಾಡ್ತಾ ಇದ್ದೀವಿ. ನಾವು ಗದಗಿಂದ ಎಲ್ಲ ನಾವು ತಿಳಿದಂಗೆ ರಾಜ್ಯದಲ್ಲಿ ಎಲ್ಲ ರಾಜ್ಯ ಮಟ್ಟದ ಹಲವಾರು ಕಾರ್ಯಕ್ರಮಗಳಲ್ಲಿ ನಾವೆಂದೂ ಕೆಳಕ್ ಹೋಗಿಲ್ಲ. ಕೆಳಕ್ ಹೋಗಿಲ್ಲ ಅಂತ ಮತ್ತೆ ಅರ್ಥ ಏನಂತ ಹೇಳಿದ್ರೆ, ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಅವರ ಕೈಲಾದಷ್ಟು, ಕೈಗೆ ಮೀರಿದಷ್ಟು ಶ್ರಮವನ್ನು ಹಾಕಿ ಸರ್ಕಾರದ ಆಶೋತ್ತರಗಳನ್ನು ಈಡೇರಿಸ್ತಾ ಇರೋದು ಅನ್ನೋದಕ್ಕೆ ಅದೊಂದು ಕೈಗನ್ನಡಿಯಾಗಿರುತ್ತೆ. ಯಾಕಂದ್ರೆ ನಮ್ಮಲ್ಲಿ ಯಾವುದನ್ನು ನಾವು ಕಳಪೆಯಾಗಿ ಲಾಸ್ಟ್ಗೆ ಅಂತ ಬಂದಿದ್ದು ಇಲ್ಲ ನಮ್ಮ ಜಿಲ್ಲೆ. ಇದಕ್ಕಾಗಿ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ನಮ್ಗೆ ಸೊ ಇದೆಲ್ಲ ಯಶಸ್ಸು ಏನಾಗ್ತದೆ ಅಂತ ಹೇಳಿದ್ರೆ, ಲೀಡರ್ಸ್ ಆಗಿ ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಇರ್ಬೋದು, ಬಟ್ ಅದಕ್ಕೆ ಸಹಕಾರ ಕೊಟ್ಟು ಅದನ್ನ ಮೇಲ್ ತರೋದು ಅಂತ ಹೇಳಿದ್ರೆ ನಮ್ಮೆಲ್ಲ ಫುಟ್ ಸೋಲ್ಜರ್ಸ್ ಕೆಲಸ. ಏನ್ ನಮ್ಮ ಜಿಲ್ಲಾ ಸರ್ಕಾರಿ ನೌಕರರು ಎಲ್ಲರೂ ಇದ್ದಾರೆ, ಅವರೆಲ್ಲರೂ ಕೈ ಜೋಡಿಸಿ ಕೆಲಸ ಮಾಡೋದ್ರಿಂದನೇ ನಮ್ಮ ಜಿಲ್ಲೆಗೆ ಒಂದು ಉತ್ತಮ ಸ್ಥಾನ ದೊರೀತಾ ಹೋಗ್ತಾ ಇರ್ತದೆ. ಈ 2 ದಿನ ಏನಿದೆ, ನೀವು ಆಫೀಸ್ ಎಲ್ಲ ಮರ್ತು ಬಿಟ್ಟು ನೆಮ್ಮದಿಯಾಗಿ ಕೆಲಸ ಮಾಡಿ, ಏನು ಆಟ ಆಡೋ ಕೆಲಸ ಮಾಡಿ. ಈ 2 ದಿನ ನೀವು ನಿಮ್ಮ ಫ್ಯಾಮಿಲೀಸು ಕರ್ಕೊಂಡು ಬಂದು you enjoy. And ಇದು ಒಂದು ಏನಂತ ಹೇಳಿದ್ರೆ, ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ನೀವು ಬರೀ ನಮ್ಮ ನೌಕರರಿಗೆ ಅಂತ ಮಾಡಬೇಡ್ರಿ, ಅವರ ಮಕ್ಕಳು ಫ್ಯಾಮಿಲಿಗೂ ಬಂದು ಅವ್ರು ಇಲ್ಲೊಂದು ಬೆರೆತು ನಮ್ಮ ಯಜಮಾನರು ನಮ್ಮ ಮನೆಯವರು ಕೆಲಸ ಮಾಡೋ ಜಾಗ ಹೆಂಗಿದೆ, ಅವ್ರ ಸೌಹಾರ್ದತೆ ಹೆಂಗಿದೆ, ಅವ್ರ ಸುತ್ತ ಜನ ಇರೋರು ಹೇಗಿದ್ದಾರೆ, ಅವ್ರ ಸಂಬಂಧಗಳು ಹೇಗಿದ್ದಾವೆ, ಇದನ್ನೆಲ್ಲ ಅವರು ಸ್ವಲ್ಪ ಅರ್ಥಕೊಂಡ್ರೆ ಅವರು ನಿಮ್ ಜೊತೆ ವರ್ತನೆ ಮಾಡೋದು ಮನೆಯೊಳಗೆ ನಿಮ್ಮ ಒತ್ತಡದ ಬಗೆಗೆ ಅರ್ಥ ಮಾಡ್ಕೊಳ್ಳೋದು, ಅಥವಾ ನಿಮ್ ಸ್ಟಾಫ್ ಏನಾರ ಹೇಳಿದಾಗ ಕೇಳೋ ಬಗೆಗೆ ಒಂದು ಸದ್ ಕಲ್ಪನೆಗಳು ಬರ್ತದೆ, ಮತ್ತೆ ಸಹಕಾರದ ಒಂದು ಜ್ಯೋತಿ ಹೆಚ್ಚಾಗ್ತದೆ ಅಂತ ನನ್ನ ಭಾವನೆ ಆಗಿರುತ್ತೆ. ಮತ್ತು ಈ ದಿನ ನಾವು ವಿಶೇಷವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮನು ಮತ್ತು ಮನೋರಂಜನಾ ಕಾರ್ಯಕ್ರಮನು ಒಂದು ಪಾರ್ಟ್ ಆಗಿರ್ಬೇಕು. ಯಾಕಂತ ಹೇಳಿದ್ರೆ ನಾವು ಈ ಕೆಲಸ ಮಾಡೋ ಒತ್ತಡದಲ್ಲಿ ಏನೋ ಹೊಸದಾಗಿ ಸೇರ್ಕೊಂಡಿರೋರ್ಗೆ ಇನ್ನೂ ಹುಮ್ಮಸ್ಸಿರುತ್ತೆ, ಓಡೋಣ, ಜಿಗಿಯನ್ನ, ನೆಗೆಯನ್ನ ಅಂದ್ಬಿಟ್ಟು. 10 ವರ್ಷ 15 ವರ್ಷ ಸರ್ವಿಸ್ ಆದ್ಮೇಲೆ ಈ ಕೈ ಆಡ್ಸೋದೇ ಡ್ಯಾನ್ಸ್ ನಮ್ಗೆ, ಈಗ ಅಳ್ಳಾಡ್ಸೋದು ಎಲ್ಲಿಂದ ಬಂತು ನಾವು.
ಸೊ ಹೊಸಬರಿಗೆ ಮಾತ್ರ ಅದು ಸುಲಭ ಇರ್ತದೆ. ಸೊ 10-15 ವರ್ಷ ಸರ್ವಿಸ್ ಆದ್ಮೇಲೆ we need more entertainment. ಅಂದ್ರೆ ನಮಗೆ ಮನಸ್ಸಿಗೆ ತಟ್ಟುವಂತ ಎಂಟರ್ಟೈನ್ಮೆಂಟ್ ಇತ್ತು ಅಂದ್ರೆ we get relax. So ಆ ರೀತಿಯಾಗಿ ಇರ್ಬೇಕಂತ ಹೇಳಿ ಒಂದು ಮನೋರಂಜನಾ ಕಾರ್ಯಕ್ರಮವನ್ನು ಈ ಸಲ, ಹೋದ್ ಸಲಿನೂ ಮಾಡ್ಬೇಕಂತ ಹೇಳಿದ್ವಿ, ಟೈಮ್ ಶಾರ್ಟ್ ಇದ್ದು ಮಾಡೋಕ್ಕಾಗಲಿಲ್ಲ. ಈ ಸಲ ನಮ್ಮವರೆಲ್ಲರೂ ಸೇರಿ ಮಾಡಿದ್ದಾರೆ. ಸೊ ಅದರೊಳಗೆ ನಮ್ಮ ಡಿಪಾರ್ಟ್ಮೆಂಟ್ಗಳು ಅಂದ್ರೆ ಡಿಸ್ಟ್ರಿಕ್ಟ್ ಎಂಪ್ಲಾಯೀಸ್ನು ಸಾಕಷ್ಟು ಜನ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲೂ ಭಾಗವಹಿಸ್ತಾ ಇದ್ದಾರೆ. ಇದು ಬಹಳ ಹೆಮ್ಮೆ ತರ ವಿಚಾರ. ಯಾಕಂದ್ರೆ ಪ್ರತಿಯೊಬ್ಬರು ನಮ್ಮ MLC ಸಾಹೇಬರು ಹೇಳೋ ಹೇಳ್ತಾರೆ, "Everyone is born with a gift." ಅವ್ರಿಗೆ ಏನಾರ ಒಂದು ಕಲೆ, ಒಂದು ವಿಚಾರದಲ್ಲಿ ಅವ್ರಿಗೆ ಪರಿಣಿತಿಯನ್ನು ಕೊಟ್ಟೆ ಕಳಿಸಿರ್ತಾನೆ ದೇವರು. ಸೊ ನಮ್ಮಲ್ಲಿ ಇರುವಂತರಲ್ಲೂ ಇರೋ ಸಾಂಸ್ಕೃತಿಕ ಚಟುವಟಿಕೆಗಳನ್ನ ನಮ್ಗೆ ಅನಾವರಣ ಮಾಡಿ ನೋಡಿದಾಗ ನಮಗೂ ಒಂದು ಅವ್ರ ಬಗ್ಗೆ ವಿಶೇಷ ಕಾಳಜಿ ಬರ್ತದೆ, ಮತ್ತೆ ಮನೋರಂಜನೆಯೂ ಇರ್ತದೆ. ಸೊ ಈ ದಿನ ನೀವೆಲ್ಲರೂ ಒಂದು ಸ್ಪರ್ಧಾ ಮನೋಭಾವಕ್ಕಿಂತ ಹೆಚ್ಚಾಗಿ ಪಾರ್ಟಿಸಿಪೇಟರಿ ಮನೋಭಾವದಿಂದ ಪಾರ್ಟಿಸಿಪೇಟ್ ಮಾಡಿ, ನಿರ್ಣಾಯಕರ ತೀರ್ಮಾನಗಳಿಗೆ ತಲೆಬಾಗಿ, ನಮ್ಮ ಪ್ರಕಾರ ಅದು ತಪ್ಪೇ ಅಂತ ಅನ್ಸ್ಬೋದು, ಬಟ್ ನಿರ್ಣಾಯಕರಿಗೆ ಹೇಗೆ ಸರಿ ಅನ್ಸ್ತು ಗೊತ್ತಿರುವುದಿಲ್ಲ. ಅವ್ರ ಜೊತೆ ವಾಗ್ವಾದ ಮಾಡದೆ ಎಂಜಾಯ್ ಮಾಡಿಕೊಂಡು ಪಾರ್ಟಿಸಿಪೇಟ್ ಮಾಡಿ. ಈ 2 ದಿನನೂ ಖುಷಿ ಖುಷಿಯಿಂದ ಕಳೀರಿ. Winning is not a requirement, participation is the most important thing. ಮತ್ತು ಈ ಎಲ್ಲ ಆಹ್ಲಾದಕರ ವಾತಾವರಣ ಕ್ರಿಯೇಟ್ ಆದ್ರೆ ಅಟ್ಲೀಸ್ಟ್ 2-3 ಮಂತ್ಸ್ ನಿಮ್ಮ ಮನಸ್ಸಲ್ಲಿ ಉಳಿತಾ ಹೋಗ್ತದೆ. You are rejuvenated to the job. ಮತ್ತೆ ನಮ್ಮ ಅಧ್ಯಕ್ಷರು ಹೇಳ್ತಿದ್ರು, ಜಿಲ್ಲಾದ್ ಮಾಡಿದೀವಿ, ರಾಜ್ಯದ್ದು ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ ಅಂತ. ನಾವೆಲ್ಲ ಸಹಕಾರವನ್ನು ಕೊಡ್ತೀವಿ, ರಾಜ್ಯ ಮಟ್ಟದಲ್ಲೂ ಇಲ್ಲಿ ಮಾಡಿ. ನಾವು ಜಿಲ್ಲಾ ಆಡಳಿತದಿಂದ ಎಲ್ಲರೂ ನಿಮ್ಗೆ ಸಹಕಾರ ಕೊಡ್ತೀವಿ. ಏನ್ ಮಾಡಬೇಕು, ನಮ್ಮ ಜಿಲ್ಲೆಯಲ್ಲೂ ಒಂದ್ಸಲಿ ರಾಜ್ಯ ಮಟ್ಟದ ಕ್ರೀಡೋತ್ಸವನ ಮಾಡೋಕ್ಕೆ ಪ್ರಯತ್ನ ಪಡಿ. We'll all put our efforts. ಮತ್ತೆ ಎಲ್ಲರೂ ಕ್ರೀಡಾ ಮನೋಭಾವದಿಂದ ಈ 2 ದಿನನ ಮನಸ್ಸು ಉಲ್ಲಾಸ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. Thank you, thank you.